ಶ್ರಾವಣ ಮಾಸದಲ್ಲಿ ಏಕೆ ಮಾಂಸವನ್ನು ಸೇವಿಸಬಾರದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಶ್ರಾವಣ ಮಾಸದಲ್ಲಿ ಮಾಂಸ ತಿನ್ನಬಾರದು ಎಂಬುದು ಒಂದು ಹಿಂದೂ ಧಾರ್ಮಿಕ, ವೈಜ್ಞಾನಿಕ ಮತ್ತು ಆಚಾರ್ಯ ಮಾನ್ಯತೆಯ ಸಂಗತಿಯಾಗಿದ್ದು, ಇದರ ಹಿಂದೆ ಹಲವು ಆಧಾರಗಳು ಮತ್ತು ನಂಬಿಕೆಗಳಿವೆ. ಇಲ್ಲಿ ಸಂಪೂರ್ಣ ಮಾಹಿತಿ ನೀಡಲಾಗಿ ನೀಡುತ್ತೇವೆ. ಧಾರ್ಮಿಕ ಕಾರಣಗಳು. ಶ್ರಾವಣ ಮಾಸದಲ್ಲಿ ದೇವತೆಗಳ ಪೂಜಾ ಕಾಲ. ಈ ತಿಂಗಳು ಬಹುತೇಕ ದೇವತೆಗಳಿಗೆ ಸಮರ್ಪಿತವಾಗಿದೆ. ಶಿವ, ವಿಷ್ಣು, ಲಕ್ಷ್ಮಿ, ಗಣೇಶನಿಗೆ. ಇದು ಉಪವಾಸ, ಧ್ಯಾನ, ಪವಿತ್ರ ಆಚರಣೆಗಳ ತಿಂಗಳು. ಮಾಂಸಾಹಾರ ತ್ಯಜಿಸುವುದು ಶುದ್ಧತೆಗಾಗಿ ಮತ್ತು ದೇವರ ಅನುಗ್ರಹ ಪಡೆದುಕೊಳ್ಳಲು ಮುಖ್ಯ ಎಂದು ಭಕ್ತರು ನಂಬುತ್ತಾರೆ. ಎರಡು, ಅಹಿಂಸೆಯ ಆಚರಣೆ. ಶ್ರಾವಣ ಮಾಸದಲ್ಲಿ ಹಿಂಸೆ ಮಾಡಬಾರದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಪ್ರಾಣಿಗಳನ್ನು ಕೊಂದು ತಿನ್ನುವುದು ಪಾಪ ಎಂದು ಪರಿಗಣಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಈ ತಿಂಗಳು ಜೀವ ರಕ್ಷಣೆ ಮುಖ್ಯವಾದ ತತ್ವವಾಗಿರುತ್ತದೆ. ವೈಜ್ಞಾನಿಕ ಕಾರಣಗಳು. ಮಳೆಗಾಲ ಮತ್ತು ಪಚನಶೀಲ ಶಕ್ತಿಯಲ್ಲಿ ಬದಲಾವಣೆ. ಶ್ರಾವಣ ಮಾಸದಲ್ಲಿ ಮಳೆಗಾಲ ಉಗ್ರವಾಗಿರುತ್ತದೆ. ಮಳೆಗಾಲದಲ್ಲಿ ಜೀರ್ಣಕ್ರಿಯೆ, ಪಚನಶಕ್ತಿ ದುರ್ಬಲವಾಗುತ್ತದೆ. ಮಾಂಸಾಹಾರ ದೇಹದಲ್ಲಿ ಹೆಚ್ಚು ಶ್ಲೇಷ್ಮ ಉತ್ಪಾದನೆ ಮಾಡಬಹುದು. ಇದರಿಂದ ಅಜೀರ್ಣ, ಅಲರ್ಜಿ, ಫೀವರು ಮೊದಲಾದ ರೋಗಗಳು ಬರುವ ಸಾಧ್ಯತೆ ಇರುತ್ತದೆ. ಎರಡು, ಬ್ಯಾಕ್ಟೀರಿಯಾ ಸೋಂಕು ಜಾಸ್ತಿ. ಮಳೆಗಾಲದಲ್ಲಿ ಮಾಂಸ ಮತ್ತು ಮೀನುಗಳು ಶೀಘ್ರವಾಗಿ ಬಾಧಿತವಾಗಬಹುದು. ಆಹಾರದಿಂದ ಸೋಂಕು ಪಡುವ ಅಪಾಯ ಹೆಚ್ಚಿರುತ್ತದೆ. ವೈರಸ್ ಮತ್ತು ಬ್ಯಾಕ್ಟೀರಿಯಾ ರೋಗಗಳು ಸಾಮಾನ್ಯವಾಗಿರುವ ಸಾಮಾನ್ಯವಾಗಿರುವ ಸಮಯವಾಗಿರುತ್ತದೆ. ಆಯುರ್ವೇದದ ದೃಷ್ಟಿಕೋನದಿಂದ ಶ್ರಾವಣ ಮಾಸದಲ್ಲಿ ವಾತ, ಪಿತ್ತ, ಕಫ ದೋಷಗಳು ಅಸ್ಥಿರವಾಗುತ್ತವೆ. ಮಾಂಸ ತಿನ್ನುವುದು ತಮೋಗುಣ ಮತ್ತು ಕಫ ದೋಷ ಹೆಚ್ಚಿಸುತ್ತದೆ. ಸಾತ್ವಿಕ ಆಹಾರ, ಹಣ್ಣು, ತರಕಾರಿ, ಹಾಲು, ಹಸಿ ಆಹಾರ ಹೆಚ್ಚು ಶ್ರೇಷ್ಠ ಮತ್ತು ಆರೋಗ್ಯಕರ. ಆಚರಣಾ ರೂಢಿಗಳು. ಶ್ರಾವಣ ಮಾಸದಲ್ಲಿ ಹಲವರು ಸೋಮವಾರ ಶಿವನಿಗೆ, ಗುರುವಾರ ವಿಷ್ಣುವಿಗೆ, ಶ್ರಾವಣ ಶುಕ್ರವಾರ ಲಕ್ಷ್ಮಿಗೆ ಉಪವಾಸ ಮಾಡುತ್ತಾರೆ. ಉಪವಾಸ ಮತ್ತು ಮಾಂಸದ ತ್ಯಾಗದಿಂದ ಮನಸ್ಸು ಶುದ್ಧವಾಗಿರುತ್ತದೆ ಎನ್ನುವುದು ನಂಬಿಕೆ. ದೇವಿ ಶಕ್ತಿಗೆ ಶುದ್ಧ ಮನಸ್ಸಿನಿಂದ ಪೂಜಿಸುವ ನಿಯಮವಾಗಿರುತ್ತದೆ. ಪೌರಾಣಿಕೆಯ ಹಿನ್ನೆಲೆಯ ಪ್ರಕಾರ ಒಂದು, ಶ್ರಾವಣ ಮಾಸದಲ್ಲಿ ಸಮುದ್ರ ಮಂಥನ ನಡೆದ ಸಮಯವಾಗಿರುತ್ತದೆ. ಪುರಾಣಗಳ ಪ್ರಕಾರ ಈ ಕಾಲದಲ್ಲಿ ದೇವತೆಗಳು ಮತ್ತು ಅಸುರರು ಸಮುದ್ರವನ್ನು ಮಂಥಿಸಿದರು. ಮೊದಲಿಗೆ ಹೊರಬಂದದ್ದು ಹಾಲಾಹಲ ವಿಷ. ಅದನ್ನು ಶಿವನು ಕುಡಿದು ಪ್ರಪಂಚವನ್ನು ರಕ್ಷಿಸಿದ. ಈ ಕಾರಣದಿಂದ ಶ್ರಾವಣ ಮಾಸವನ್ನು ಶಿವನ ಮಾಸವೆಂದೇ ಹೇಳಲಾಗುತ್ತಾರೆ. ವಿಷದ ಬಲದಿಂದ ಲೋಕದ ಶಕ್ತಿಗಳೆಲ್ಲ ದುರ್ಬಲವಾಗಿದ್ದರ ವಾಗಿದ್ದಂತೆ ಭಕ್ತರು ಉಪವಾಸ, ಮಾಂಸದ ತ್ಯಾಗ ಮೂಲಕ ಶುದ್ಧತೆಯನ್ನು ಕಾಪಾಡಿಸಿದರು. ಎರಡು, ಶಿವನ ಆರಾಧನೆಯನ್ನು ಭಾಗವಾಗಿ ತ್ಯಾಗ. ಶಿವನು ತಪಸ್ಸು ಮಾಡುವ ಮತ್ತು ಶುದ್ಧತೆಯನ್ನು ತ್ಯಜಿಸುವ ದೇವರು. ಭಕ್ತರು ಕೂಡ ಶ್ರಾವಣ ತಿಂಗಳಲ್ಲಿ ತ್ಯಾಗ ಮಾಡುವುದು ಶಿವನಿಗೆ ಸಮರ್ಪಣೆಯನ್ನು ರೂಪವಾಗಿ ಪರಿಗಣಿಸಲಾಗುತ್ತದೆ.
ಜ್ಯೋತಿಷ್ಯದ ಶ್ರದ್ಧೆ. ಜ್ಯೋತಿಷ್ಯದ ಪ್ರಕಾರ ಶ್ರಾವಣ ಮಾಸ ತಿಂಗಳಿನಲ್ಲಿ ಗ್ರಹಗಳ ಚಲನೆ, ರಾಶಿಚಕ್ರದ ಸ್ಥಿತಿ ಇವು ಮಾನಸಿಕ ಮತ್ತು ದೈಹಿಕ ಶಕ್ತಿಗಳ ಮೇಲೆ ಪರಿಣಾಮ ಬೀರುತ್ತವೆ. ರಾಹು, ಕೇತು, ಶನಿ ಮತ್ತು ಚಂದ್ರನ ಪ್ರಭಾವ ಹೆಚ್ಚು ಇರುತ್ತದೆ. ನೀವು ಮಾಂಸಾಹಾರದಿಂದ ಅಸ್ಥಿರವಾಗಬಹುದು ಎಂಬ ನಂಬಿಕೆ ಕೂಡ ಇದೆ. ಪರಿಸರದ ದೃಷ್ಟಿಕೋನ. ಮಳೆಗಾಲದಲ್ಲಿ ಪ್ರಾಣಿಗಳ ಸಂತಾನೋತ್ಪತ್ತಿಯ ಕಾಲವಾಗಿರುತ್ತದೆ. ಈ ಸಮಯದಲ್ಲಿ ಜೀವರಾಶಿಗಳಿಗೆ ಜೀವದಾನ ಕೊಡಬೇಕು, ಕೊಲ್ಲಬಾರದು ಎಂಬ ಆಚಾರವೂ ಇದೆ. ಅದರಿಂದ ಪರಿಸರದ ಸಮತೋಲನವನ್ನು ಕಾಪಾಡುತ್ತದೆ. ಮಾನಸಿಕವಾಗಿ ಪ್ರಯೋಜನ. ಮಾಂಸದ ತ್ಯಾಗದಿಂದ ಮನಸ್ಸು ಹಗುರವಾಗುತ್ತದೆ. ಧ್ಯಾನ, ಜಪ, ಪೂಜೆಗಳಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತದೆ. ಇದು ಆತ್ಮಶುದ್ಧಿಗೆ ಸಹಾಯಕವಾಗಿರುತ್ತದೆ. ಸಲಹೆ: ನೀವು ಶ್ರಾವಣ ಮಾಸದಲ್ಲಿ ಶುದ್ಧ ಶಾಕಾಹಾರ, ಉಪವಾಸ, ಧ್ಯಾನ, ಪಠಣ, ಸೇವೆ ಕಾರ್ಯಗಳಲ್ಲಿ ತೊಡಗಿದರೆ ಅದು ದೈಹಿಕ ಮತ್ತು ಮಾನಸಿಕ ಆಧ್ಯಾತ್ಮಿಕ ಲಾಭವನ್ನು ಒದಗಿಸುತ್ತದೆ. ದೇಹದ ಶುದ್ಧೀಕರಣ. ಶ್ರಾವಣ ಮಾಸದ ಉಪವಾಸ ಮತ್ತು ಮಾಂಸ ತ್ಯಾಗವು ದೇಹದ ಅಂತರಂಗವನ್ನು ಶುದ್ಧೀಕರಿಸಲು ಸಹಾಯಕವಾಗಿರುತ್ತದೆ. ಜೀರ್ಣ ಕ್ರಿಯೆಗೆ ವಿಶ್ರಾಂತಿ ದೊರೆಯುತ್ತದೆ. ಲೈಟ್ ವೇಟ್ ಆಹಾರ ಸೇವನೆಯಿಂದ ಪಿತ್ತ ಕಫದೋಷ ತಟಸ್ಥವಾಗುತ್ತದೆ. ಎರಡು, ಮಾಂಸಾಹಾರದಿಂದ ಉಂಟಾಗುವ ಆರೋಗ್ಯ ಸಮಸ್ಯೆಗಳು ಮಳೆಗಾಲದಲ್ಲಿ ಹೆಚ್ಚಾಗುತ್ತವೆ. ಆಹಾರದಿಂದ ಜ್ವರ, ಪೈ ಟೈಫಾಯ್ಡ್, ಅಜೀರ್ಣ, ಇನ್ಫೆಕ್ಷನ್ಗಳು ಸಾಮಾನ್ಯ. ಮೀನು ಅಥವಾ ಮಾಂಸ ಸರಿಯಾಗಿ ಶುದ್ಧವಾಗಿಲ್ಲದಿದ್ದರೆ ಅನೇಕ ಜೀರ್ಣ ಮತ್ತು ತ್ವಚ ಸಂಬಂಧಿತ ಕಾಯಿಲೆಗಳು ಉಂಟಾಗಬಹುದು. ಮೂರು, ಮಾನಸಿಕ ಮನಸ್ಸಿನ ಮೇಲೆ ಪರಿಣಾಮ. ಆಯುರ್ವೇದದ ಪ್ರಕಾರ ಮಾಂಸಾಹಾರ ರಾಜಸ ಮತ್ತು ತಾಮಸ ಗುಣಗಳನ್ನು ಹೆಚ್ಚಿಸುತ್ತದೆ. ಇದು ಕೋಪ, ಆಕ್ರೋಶ, ಆಲಸ್ಯ, ಕೆನ್ನೆಪುಟಿ ಇತ್ಯಾದಿಗಳು ತರುವ ಸಾಧ್ಯತೆ ಇದೆ. ಶ್ರಾವಣ ಮಾಸದಲ್ಲಿ ಹೆಚ್ಚು ಸಾತ್ವಿಕ ಸ್ಥಿತಿಯಲ್ಲಿ ಇರಬೇಕೆಂಬುದು ಶಾಸ್ತ್ರ ಹೇಳುತ್ತದೆ. ನಾಲ್ಕು, ತೀರ್ಥಯಾತ್ರೆ, ಪೂಜೆಗಳಲ್ಲಿ ಪಾಲ್ಗೊಳ್ಳುವ ಸಮಯವಾಗಿರುತ್ತದೆ. ಈ ತಿಂಗಳಿನಲ್ಲಿ ಬಹಳಷ್ಟು ಜನ ದೇವಾಲಯಗಳಿಗೆ ಹೋಗುತ್ತಾರೆ, ವ್ರತ ಆಚರಣೆಗಳನ್ನು ಮಾಡುತ್ತಾರೆ. ಶುದ್ಧ ಶರೀರದ ಮನಸ್ಸು ಅವಶ್ಯಕ ಅವಶ್ಯ. ಮಾಂಸ ತಿಂದರೆ ಶರೀರ ಪವಿತ್ರವಾಗಿಲ್ಲ ಎಂಬ ನಂಬಿಕೆ. ಐದು, ಸಾಮಾಜಿಕ ನಿಯಮಗಳು ಮತ್ತು ಸಾಂಸ್ಕೃತಿಕ ಸಂಸ್ಕೃತಿ ಸಂಸ್ಕೃತಿ. ಕುಟುಂಬಗಳಲ್ಲಿ ಹಿರಿಯರು ಶ್ರಾವಣ ತಿಂಗಳಲ್ಲಿ ಮಾಂಸ ತಿನ್ನುವುದು ತಪ್ಪು ಎಂದು ಬೋಧಿಸುತ್ತಾರೆ. ಹಿಂದೂ ಸಂಸ್ಕೃತಿಯಲ್ಲಿ ಈ ತಾತ್ವಿಕ ಆಚರಣೆಗಳು ಸಂಸಾರ ಧರ್ಮದ ಭಾಗವಾಗಿರುತ್ತದೆ. ಸಾರಾಂಶ: ಶ್ರಾವಣ ಮಾಸದಲ್ಲಿ ಮಾಂಸ ತ್ಯಜಿಸುವುದು ಆರೋಗ್ಯದತ್ತ, ಶುದ್ಧತೆಯತ್ತ, ಧರ್ಮದತ್ತ ಒಂದು ಹೆಜ್ಜೆ. ಇದನ್ನು ಕೇವಲ ನಂಬಿಕೆಯಾಗಿ ಅಲ್ಲ, ಆದರೆ ವಿಜ್ಞಾನ, ಆಯುರ್ವೇದ, ಪರಿಸರ ಹಾಗೂ ಮಾನಸಿಕ ಆರೋಗ್ಯ ಆದರ್ಶದ ರೂಪದಲ್ಲಿ ಕಾಣಬಹುದು. ಹೆಚ್ಚಾಗಿ ತಿಳಿಯಬೇಕಾದದ್ದು ಇದರಲ್ಲಿ ಇದರಲ್ಲಿ ಶ್ರಾವಣ ಮಾಸದ ಉಪವಾಸ ವಿಧಿಗಳು, ಶ್ರಾವಣ ಶುಕ್ರವಾರ ಮತ್ತು ಸೋಮವಾರ ವ್ರತ, ಪೌರಾಣಿಕ ಕಥೆಗಳು ಹಾಗೂ ಈ ತಿಂಗಳಿನಲ್ಲಿ ಯಾವ ಯಾವ ದೇವರಿಗೆ ಪೂಜೆ ವಿಶೇಷತೆ. ಇದನ್ನು ತಿಳಿಯ ಬಯಸಿದರೆ ಕಮೆಂಟ್ ಮಾಡಿ. ಶ್ರಾವಣ ಮಾಸದ ಪ್ರಮುಖ ಪೂಜೆಗಳು ಮತ್ತು ವ್ರತಗಳು. ಶ್ರಾವಣ ಮಾಸದಲ್ಲಿ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮುಂದಿನ ಯಾವುದರ ಬಗ್ಗೆ ವಿಡಿಯೋ ಮಾಡಬೇಕೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.